ಅನಧಿಕೃತವಾಗಿ ಪರವಾನಗಿ ಇಲ್ಲದೆ ಸಂಚರಿಸುತ್ತಿರುವ KSRTC ಬಸ್ಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಸಾಗರ ಪ್ರಾಂತ್ಯ ಖಾಸಗಿ ಬಸ್ ಮಾಲೀಕರು ಪ್ರತಿಭಟನೆ ನಡೆಸಿದ್ದಾರೆ. ಸಾಗರ ಪಟ್ಟಣದ ಹಳೆ ಬಸ್ ನಿಲ್ದಾಣದ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ ಬಳಿಕ ಮೆರವಣಿಗೆ ಮೂಲಕ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ತಲುಪಿಸಿ ಜಿಲ್ಲಾಧಿಕಾರಿಗಳ ಮನವಿ ಸಲ್ಲಿಸಿದ್ದಾರೆ. ಇನ್ನು ಪರವಾನಗಿ ಇದ್ದ ಕಡೆ KSRTC ಬಸ್ ಓಡಾಡಲು ನಮ್ಮದೇನೂ ಅಭ್ಯಂತರ ಇಲ್ಲ. ಆದರೆ ಖಾಸಗಿ ಬಸ್ ಓಡಾಡುವ ಲೈನ್ನಲ್ಲೂ ಸರ್ಕಾರಿ ಬಸ್ ಓಡಿಸಲಾಗ್ತಾ ಇದೆ. ಸರ್ಕಾರಿ ಬಸ್ ಚಾಲಕರ ನಿರ್ವಾಹಕರ ಧೋರಣೆಯಿಂದ ನಾವು ಸಾಕಷ್ಟು ನಷ್ಟ ಅನುಭವಿಸಿದ್ದು, ನಾವು ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಅಳಲು ತೋಡಿಕೊಂಡಿದ್ದಾರೆ. ಇಂದು ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿ ಮನವಿ ಮಾಡಲಾಗಿದ್ದು, ಹದಿನೈದು ದಿನಗಳ ಬಳಿಕ ಸಮಸ್ಯೆ ಸರಿಪಡಿಸದೆ ಹೋದಲ್ಲಿ ಕುಟುಂಬ ಸಮೇತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸುವ ಮೂಲಕ ರಾಷ್ಟ್ರಪತಿಗಳಿಗೆ ದಯಾಮರಣಕ್ಕೆ ಅವಕಾಶ ಕೇಳುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಮೇಲೆ ಅವಲಂಬಿತರಾದಂತ ಎಲ್ಲ ವ್ಯಕ್ತಿಗಳ ಜೊತೆಗೆ ನಾವುಗಳು ಇದ್ದೇವೆ, ನಿಮ್ಮ ಬದುಕಿನೊಂದಿಗೆ ನಾವಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ತಕ್ಷಣದಲ್ಲಿ ಉಪ ವಿಭಾಗಾಧಿಕಾರಿಗಳು, ತಹಸೀಲ್ದಾರ್ ಅವರು, ಸಂಬಂಧಪಟ್ಟಂತ K S R T C D C ತಕ್ಷಣದಲ್ಲಿ ಸಭೆಯನ್ನ ಕರೆದು ನಿಮಗೆ ತಾಕತ್ತಿದೆಯಾ ಪರ್ಮಿಟ್ ಅನ್ನ K S R T C ಬಸ್ಸಿಗೆ ಕೊಟ್ಟು ಆಮೇಲೆ ಓಡಿಸಿ, ಅದಿಲ್ಲದೆ ಪರ್ಮಿಟ್ಗೆ ಹಾಕಿರ್ತಕ್ಕಂಥ ಅರ್ಜಿ ಆಧಾರದ ಮೇಲೆ ಖಾಸಗಿ ಬಸ್ ಅನ್ನ ನಿಲ್ಲಿಸ್ತಕ್ಕಂಥ ಪ್ರಯತ್ನ. ಆರ್ಥಿಕ ಸ್ಥಿತಿ ಏನಾಗಿದೆ, ಎಸ್ ಬ ಎಷ್ಟು ಬಸ್ಸು ಡಿಪೋದಲ್ಲಿ ನಿಂತಿದ್ದಾವೆ ನಮಗ್ ಗೊತ್ತಿದೆ. ಇದರ ಮಧ್ಯೆ ಈ ಪ್ರಾಂತ್ಯದ ಜನ ನೆನಪಲ್ಲಿ ಇಟ್ಕೊಂಡಿದೀವಿ ನಾವು. ನಮ್ಮ ತಾಲೂಕ್ನಲ್ಲಿ ನಮ್ಮ ಗ್ರಾಮಗಳಿಗೆ ಏನಾದ್ರೂ ಬಸ್ಗಳು ಓಡಾಡಿದಾವೆ ಅಂತಂದ್ರೆ ಅದವತ್ತು ವರದಾ ಬಸ್ ಓಡಾಡಿತ್ತು, ಜನಪ್ರಿಯ ಬಸ್ ಓಡಾಡಿತ್ತು, ಪಿ ಆರ್ ಕೆ ಬಸ್ ಓಡಾಡಿತ್ತು. ಗಜಾನನ ಕಂಪನಿ ಈ ಭಾಗದಲ್ಲಿ ಸಾರ್ವಜನಿಕರು ಏನಾದ್ರೂ ಬಸ್ ಹತ್ಕೊಂಡು ಓಡಾಡ್ತಾರೆ ಅಂತಂದ್ರೆ ಗಜಾನನ ಮೋಟಾರ್ ಕಂಪನಿಯನ್ನ ನಾವು ನೆನ್ಪಿಟ್ಕೊಳ್ಬೇಕು. ಅದು ಇವತ್ತು ಕೆ ಎಸ್ ಆರ್ ಟಿ ಸಿಯ ಯಾರ್ಯಾರು ಸಿಬ್ಬಂದಿಗಳಾಗಿ ಶಾಶ್ವತವಾಗಿ ತಾವೇ ಇದೀವಿ ಅಂತ ಅನ್ಕೊಳ್ತಾರೆ, ಮನವರಿಕೆ ಮಾಡ್ಕೋಬೇಕು. ನಿಮ್ ಮನೆಯಲ್ಲಿ ನಿಮ್ ತಾಯಿ, ನಿಮ್ಮ ಅಜ್ಜ, ನಿಮ್ಮ ಅಜ್ಜಿ ಬಸ್ಸಿಗೆ ಬಂದು ಹೋಗಿ ಅವ್ರೇನಾದ್ರು ಸವಲತ್ತು ತಗೊಂಡಿದ್ದಾರೆ ಅಂತಂದ್ರೆ ಅವತ್ತು ಆ ಖಾಸಗಿ ಬಸ್ನ ಮಾಲೀಕರು ಮತ್ತು ಅವಲಂಬಿತರು ಮಾಡಿರ್ತಕ್ಕಂಥ ಉಪಕಾರ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಈ ರೀತಿನಲ್ಲಿ ಇರ್ಬೇಕಿದ್ರೆ ಆಯ್ತು, ಕೆ ಎಸ್ ಆರ್ ಟಿ ಸಿಗೆ ಎಲ್ಲದನ್ನೂ ಒದಗಿಸ್ಕೊಡೋ ತಾಕತ್ತಿದ್ಯಾ ಕೇಳಿದ್ರೆ, ಇವ್ರ ಹಣೆ ಬರಕ್ಕೆ ಪರ್ಮಿಟ್ ಇರೋ ಪರ್ಮಿಟ್ ಇರೋ ಲೈನ್ಗೆ ಯೋಗ್ಯವಾದ ಬಸ್ ಕೊಡ್ತಕ್ಕಂಥ ತಾಕತ್ತಿಲ್ಲ, ಟೈರ್ ಖರೀದಿ ಮಾಡ್ತಕ್ಕಂಥ ತಾಕತ್ತಿಲ್ಲ, ಸರ್ವಿಸ್ ಮಾಡದೆ ಕಳ್ಸ್ಕೊಡ್ತಾ ಇದ್ದಾರೆ. ಆಗಿರ್ಬೇಕಿದ್ರೆ ಪರ್ಮಿಟ್ ಆಗದೇನೆ ಪರ್ಮಿಟ್ಟಿಗೆ ಅಪ್ಲೈ ಮಾಡ್ಕೊಂಡು ಪರ್ಮಿಟ್ಟಿಗೆ ಹಾಕಿರ್ತಕ್ಕಂಥ ಅರ್ಜಿ ಇಟ್ಕೊಂಡು ಇಲ್ಲಿ ಖಾಸಗಿ ಬಸ್ಸೇ ಓಡಾಡಬಾರ್ದು ಅಂತ ಹೇಳಿ ಖಾಸಗಿ ಬಸ್ಗಿಂತ ಮುಂಚೆ ಎರಡು ನಿಮಿಷ ಬಸ್ ಬಿಟ್ಕೊಂಡು ಖಾಸಗಿ ಬಸ್ನ ಡ್ರೈವರ್ ಮೇಲೆ, ಕಂಡಕ್ಟರ್ ಮೇಲೆ, ಏಜೆಂಟರ್ ಮೇಲೆ ದುರ್ವರ್ತನೆ ಮಾಡ್ತಾ ಇದ್ರೆ ಇದನ್ನ ಸಾಗರದ ಜನತೆ ಉಗ್ರವಾಗಿ ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ತಾಲೂಕಾಡಳಿತ, ಜಿಲ್ಲಾಡಳಿತ ಕಿವಿ ಇದ್ದು ಕಿವುಡಾಗಿದೆ, ಕಣ್ಣಿದ್ದು ಕುರುಡಾಗಿದೆ. ಜನ ಸುಮ್ಮನೆ ಕೂರಲ್ಲ. ಇವತ್ತು ಸಾರ್ವಜನಿಕರು ಬಂದಿದ್ದಾರೆ, ರಾಜಕೀಯ ಸಂಘಟನೆಯ ಎಲ್ಲಾ ಪಕ್ಷದ ಪ್ರಮುಖರುಗಳು ಬಂದಿದ್ದಾರೆ, ರೈತ ಸಂಘದ ಪ್ರಮುಖರುಗಳು ಬಂದಿದ್ದಾರೆ. ನಾವು ಈ ಹಿಂದೆ ಈ ನಾಡಿಗೆ ಸೇವೆ ಸಲ್ಲಿಸಿರ್ತಕ್ಕಂಥ ಖಾಸಗಿ ಬಸ್ನ ಸೇವೆಯನ್ನ ಗಮನದಲ್ಲಿಟ್ಕೊಂಡು ಬಂದಿದ್ದೇವೆ. ಜೊತೆಗೆ ಜೊತೆಗೆ ಖಾಸಗಿ ಬಸ್ ಕೇವಲ ಒಂದಿಷ್ಟು ಹಿಡಿಯಷ್ಟು ಜನರ ಮಾಲೀಕತ್ವದ ಪ್ರಶ್ನೆ ಅಲ್ಲ, ಅದನ್ನ ಅವಲಂಬಿಸಿ ಚಾಲಕರಿದ್ದಾರೆ, ಖಾಸಗಿ ಬಸ್ನ ಅವಲಂಬಿಸಿ ಕಂಡಕ್ಟರ್ ಇದ್ದಾರೆ, ಖಾಸಗಿ ಬಸ್ನ ಅವಲಂಬಿಸಿ ಏಜೆಂಟ್ರುಗಳಿದ್ದಾರೆ.
ಖಾಸಗಿ ಬಸ್ ಮಾಲೀಕರು, ಚಾಲಕರು, ನಿರ್ವಾಹಕರು, ಕಂಡಕ್ಟರ್, ಏಜೆಂಟ್ರುಗಳ ಸಂಘಟನೆ ಎಲ್ಲರೂ ಸೇರಿ ಹಮ್ಮಿಕೊಂಡಿರ್ತಕ್ಕಂಥ ಈ ಹೋರಾಟದಲ್ಲಿ ಬಹಳ ಮುಖ್ಯವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಶಿವಮೊಗ್ಗ ಜಿಲ್ಲೆ ಸಂಪೂರ್ಣ ಬೆಂಬಲವನ್ನ ಇವತ್ತು ಮಾತ್ರ ಅಲ್ಲ, ಇನ್ ಮುಂದೆ ಕೂಡ ಈ ಹೋರಾಟಕ್ಕೆ ನೀಡ್ತೇವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಹೋರಾಟ ಬಹಳ ಹಿಂದೆನೆ ಆಗ್ಬೇಕಾಗಿತ್ತು ಅಂತ ನನಗನ್ನಿಸ್ತು. ಖಂಡಿತ. ಬೇರೆ ಬೇರೆ ಎಲ್ಲ ವರ್ಗದ ಜನರು ಕೂಡ ಆಗಾಗ್ಗೆ ತಮ್ಮ ವಿರುದ್ಧ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾನೆ ಇರ್ತಾರೆ. ಆದ್ರೆ ಬಸ್ ಮಾಲೀಕರು ಅಥವಾ ಅದರ ಅವಲಂಬಿತರು ನನಗೆ ಗೊತ್ತಿರೋ ಹಾಗೆ ಮೊದಲನೇ ಬಾರಿ ಸಾಗರದಲ್ಲಿ ಬೀದಿಗೆ ಬಂದಿರ್ತಕ್ಕಂಥದ್ದು. ಹೌದು ಹೌದು ಖಂಡಿತ. ಶಕ್ತಿ ಯೋಜನೆ ಜಾರಿ ಆದಾಗ್ಲೇ ಬರ್ತಾರೆ ಏನೋ ಅಂತ ನಾನು ಅನ್ಕೊಂಡಿದ್ದೆ. ಸರ್ಕಾರದ ನಿರ್ಧಾರವನ್ನ ಮುಕ್ತ ಮನಸ್ಸಿಂದ ಪಾಪ ಸ್ವಾಗತ ಮಾಡಿದ್ರು. ಆದ್ರೆ ಸರ್ಕಾರ ಯಾವುದೇ ಯೋಜನೆ ಜಾರಿ ಮಾಡುವ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ, ಅಂದ್ರೆ ಇದರ ಅವಲಂಬಿತರು ಕೂಡ ಎಷ್ಟು ಜನ ಇದ್ದಾರೆ, ಅವ್ರಿಗೇನು ಅನಾನುಕೂಲ ಆಗ್ತದೆ ಅನ್ನೋದನ್ನ ಗಮನಿಸಬೇಕಾಗಿತ್ತು. ಆದ್ರೆ ಅದ್ಯಾವುದನ್ನು ಪರಿಗಣಿಸದೆ ಕೇವಲ ಅಧಿಕಾರಕ್ಕೆ ಬರ್ಲಿಕ್ಕೋಸ್ಕರ ಕೆಲವು ಯೋಜನೆಗಳು ಬಂದಿದ್ವು ಏನೋ ಅಂತ ಇವತ್ತು ಅನಿಸ್ತಾ ಇದೆ. ನಾವು ಈ ಸಾಗರದಲ್ಲಿ, ರಾಜ್ಯದಲ್ಲೇ ಇರ್ಬೋದು, ಸಾಗರದಲ್ಲಿ ಬೆರಳೆಣಿಕೆಯಷ್ಟು K S R T C bus ಓಡ್ತಾ ಇರುವಾಗ ಈ ತಾಲೂಕಿನ ಮೂಲ ಮೂಲೆಗೆ ನಮ್ಮನ್ನೆಲ್ಲ ಸುರಕ್ಷಿತವಾಗಿ ತೆಗೆದುಕೊಂಡು ಹೋಗಿ ಬಿಟ್ಟು ಅಥವಾ ಸುರಕ್ಷಿತವಾಗಿ ಅಲ್ಲಿಂದ ಕರ್ಕೊಂಡು ಬಂದ್ ಬಿಟ್ಟಂತ ಈ ಖಾಸಗಿ ಬಸ್ ಮಾಲೀಕರು ಅಥವಾ ನಿರ್ವಾಹಕರು, ಇದ್ರ ಅವಲಂಬಿತರು ಏನಿದ್ದಾರೆ, ಇವ್ರು ಋಣ ತೀರ್ಸ್ಲಿಕ್ಕೋಸ್ಕರ ಇವತ್ತು ನಾವು ಇವ್ರ ಜೊತೆಗೆ ಬೆಂಬಲಿಸಲಿಕ್ಕೆ ಇವ್ರ ಜೊತೆ ಕೈ ಜೋಡಿಸಿದ್ದೇವೆ.
ಬಹುಶಃ ನನಗನ್ನಿಸ್ತದೆ ಇವತ್ತು ಸರ್ಕಾರ ಕಣ್ಣು ಕೂಡಾಗಿದೆ. ಆಡಳಿತ ನಡೆಸ್ತಕ್ಕಂಥವ್ರ ಮೇಲೆ ಅಥವಾ ಅವ್ರ ಪರವಾಗಿ ಅವ್ರಿಗೆ ಅವ್ರ ಜೊತೆಯಾಗಿ ಹಲವಾರು ಬಾರಿ ಚರ್ಚೆ ಆಗಿದೆ ಈ ವಿಚಾರ. ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ, ಅರ್ಜಿಯನ್ನ ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಇಲ್ಲಿವರೆಗೂ ಕೂಡ ಬಗೆಹರಿಸದೆ ಇವತ್ತು ಎಂದೂ ಬೀದಿಗೆ ಬರ್ದೇ ಇರ್ತಕ್ಕಂಥ ಈ ಬಸ್ ಮಾಲೀಕರು ಮತ್ತೆ ಅವರ ಸಂಘಟನೆಯವರು ಇವತ್ತು ಬೀದಿಗೆ ಬರೋವರೆಗೂ ಬಿಟ್ಕೊಂಡಿರ್ತಕ್ಕಂಥದ್ದೇ ಎಲ್ಲೋ ಒಂದ್ ಕಡೆಗೆ ಖೇದನೀಯ. ಈ ಕೂಡಲೇ ಅಧಿಕಾರಿಗಳು ಈ ವಿಚಾರದಲ್ಲಿ ಗಂಭೀರವಾಗಿ ಪರಿಗಣಿಸಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕು. ಎಲ್ಲಾ ಇಲಾಖೆ ಅಧಿಕಾರಿಗಳಿಗೂ ಅವ್ರದೇ ಆದಂತ ನಿಯಮಗಳಿರ್ತವೆ. K S R T C ಅವರು ಕೂಡ ಸಾರಿಗೆ ಇಲಾಖೆಯ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ. ನನಗೆ ಈ ಹಿಂದೆನೆ ಒಂದು ಸಮಸ್ಯೆ ಬಂದಿತ್ತು. ಯಾವುದೇ ಪರ್ಮಿಟ್ಗೂ ಕೂಡ ಒಂದ್ ಸಮಯ ನಿಗದಿ ಮಾಡಿರ್ತಾರೆ ಒಂದ್ ಬಸ್ ಲೈನ್ಗೆ ಅಲ್ವಾ. ನಮ್ಮ ಸಂಬಂಧಿಕರು ಈ ತರದೊಂದು ದೂರ್ ಕೊಟ್ಟಿದ್ರು ನನಗೆ, ಅವರು ಬಸ್ ಮಾಲೀಕರು, ಅವ್ರ ಸಮಯಕ್ಕೆ K S R T C ಅವರು ಓಡಿಸ್ತಾರೆ. ಇವತ್ತು ಎಷ್ಟೋ ವರ್ಷದಿಂದ ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನ ತುಂಬ್ಕೊಂಡು ಬಂದು ಇವತ್ತು ಯಾವುದೇ ರೀತಿಯ ದುಡಿಮೆ ಇಲ್ಲದೆ ಹತ್ತು ಜನ ಹನ್ನೆರಡು ಜನ ತುಂಬ್ಕೊಂಡು ಬಸ್ ಓಡಿಸೋ ಪರಿಸ್ಥಿತಿಗೆ ಇವತ್ತು ಬಸ್ ಮಾಲೀಕರು ಬಂದಿದ್ದಾರೆ. ಇನ್ನೇನು ಕೆಲವೇ ವರ್ಷಗಳಲ್ಲಿ ಯಾವುದೇ ಬಸ್ಗಳು ಕೂಡ ಓಡದೇ ಇರೋಂತ ಪರಿಸ್ಥಿತಿಗೆ ಅವರೆಲ್ಲ ಬಂದಿದ್ದಾರೆ. ಎಲ್ಲರೂ ಬದುಕನ್ನ ಆ ಕಟ್ಕೊಡ್ಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಒಬ್ಬರು ಬದುಕನ್ನ ಕಸ್ತು ಇನ್ಯಾರಿಗೂ ಒಳ್ಳೇದ್ ಮಾಡ್ಲಿಕ್ಕೋಸ್ಕರ ಹಲವಾರು ಜನರು ಇದನ್ನ ಈ ರಾಜ್ಯಾದ್ಯಂತ ಲಕ್ಷಾಂತರ ಜನ ಇದ್ದಾರೆ. ಇವತ್ತು ಸಾಗರದಲ್ಲಿ ಆರಂಭ ಆಗಿರ್ತಕ್ಕಂಥ ಹೋರಾಟ ರಾಜ್ಯದ ಎಲ್ಲ ಜಿಲ್ಲೆ.